ಭಾಗ್ಯಲಕ್ಷ್ಮಿ ಸಂಚಿಕೆಯನ್ನು ನೋಡಬೇಕು ಅಂತೇಳಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಪೂಜಾ ಮತ್ತು ಭಾಗ್ಯ ಅವರು ಅಡುಗೆ ಎಲ್ಲ ಮಾಡಿರ್ತಾರಲ್ವ, ಭಾಗ್ಯ ಹೇಳ್ಕೊಟ್ಟಂಗೆ ಪೂಜಾ ಅಡುಗೆ ಮಾಡಿಕೊಟ್ಟಿರೋದು ಚೆನ್ನಾಗಿದೆ ಅಂತೇಳಿ ಮನೆಯವರೆಲ್ಲ ಹೇಳ್ತಾ ಇರ್ತಾರೆ. ಅವ್ರ ಮಾವ ಹೇಳಿದಾಗ ಕನಿಕಾ, ಓ ಹೌದಾ, ಚೆನ್ನಾಗೇ ಮಾಡಿದಾಳೆ ಬಿಡು ಅಂತ ಹೇಳ್ತಾರೆ. ಅದಾದಮೇಲೆ ಭಾಗ್ಯಂಗೆ ಎಲ್ಲ ಹೊಗಳ್ತಾರೆ, ಹೇಳ್ಕೊಟ್ಟಿದ್ಯಲ್ಲಮ್ಮ ನೀನು ಅಂತೇಳಿ. ಅದಾದಮೇಲೆ ಭಾಗ್ಯ ಇನ್ನೇನು ನಾನು ಹೊರಡ್ತೀನಿ ಅಂತ ಹೇಳ್ತಾಳೆ. ಕನ್ನಿಕಾ, ನಿನಗೆ ಬರೋದಕ್ಕೂ ಹೋಗೋದಕ್ಕೂ ಏನು ಬೇಡ ಅಲ್ವಾ, ಇಂಥ ದೊಡ್ಡ ಮನೇಲಿ ಅಡುಗೆ ಅಂದರೆ ಸುಮ್ಮನೆನಾ ಅಂತೇಳಿ ಹೋಗೋದು ಬರೋದು ನಿನಗಿದೆ ಇದ್ದಿದ್ದೇ ಅಲ್ವಾ ಅಂತ ಹೇಳ್ತಾಳೆ. ಆಗ ಮಾವ ಹೋಗಿ ಬರ್ತೀನಿ ಅಂತೇಳಿ ಹೋಗಿ ಬರ್ತೀನಿ ಅಂತ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಭಾಗ್ಯ ಅಲ್ಲಿಂದ ಹೊರಡ್ತಾಳೆ. ಪೂಜಾಗೆ ಏನಾದರೂ ಸಮಸ್ಯೆ ಇದ್ದರೆ ಫೋನ್ ಮಾಡು ಅಂತ ಹೇಳಿ ಹೊರಡ್ತಾಳೆ. ಈ ಕಡೆ ಭಾಗ್ಯ ಮನೆಯಲ್ಲಿ ಗುಂಡಣ್ಣಂಗೆ ಹೋಮ್ವರ್ಕ್ ಹೇಳ್ಕೊಡ್ತಾ ಇರ್ತಾಳೆ. ಆಗ ಗುಂಡಣ್ಣ ಕನ್ನಡ ಏನೋ ತಪ್ಪು ತಪ್ಪಾಗಿ ಬರೆದಿರೋದ್ರಿಂದ ಗುಂಡಣ್ಣ ಕನ್ನಡ ತಪ್ಪಾಗಿ ಬರಿಬಾರ್ದು ಅಂತ ಹೇಳ್ತಾಳೆ. ಆಗ ತಪ್ಪಾಗಿ ಬರೆದ್ರೆ ಏನೂ ಆಗಲ್ಲಮ್ಮ, 2-3 ಮಿಸ್ಟೇಕು ಅಂತ, ಕನ್ನಡ ನಮ್ಮ ಭಾಷೆನೇ ನೀನು ತಪ್ಪಾಗಿ ಬರಿಬಾರ್ದು ಅಂತ ಹೇಳ್ತಾಳೆ. ಆಗ ಭಾಗ್ಯಂಗೆ ಫೋನ್ ಬಂದು ಒಬ್ರಿಗೆ ದುಡ್ಡು ಕೊಡಬೇಕಿತ್ತು, ಎಲ್ಲಮ್ಮ ಅಂತ ಕೇಳಿದಾಗ ನಾಳೆ ಕೊಟ್ಬಿಡ್ತೀನಿ ಅಂತ ನೆನ್ಪು ಮಾಡಿ ಆ ದುಡ್ಡನ್ನು ಒಂದ್ಸರಿ ನೋಡೋಣ ಅಂತ ಬ್ಯಾಗಲ್ಲಿ ತೆಗೆದು ನೋಡ್ತಾಳೆ. ಆಗ ಭಾಗ್ಯ ನೋಡಿದ ತಕ್ಷಣ ಆ ಬ್ಯಾಗಲ್ಲಿ ದುಡ್ಡಿರಲ್ಲ. ಅಯ್ಯೋ ಏನು ಅಂತ ಗಾಬರಿಲಿ ಎಲ್ಲೋಯ್ತು ಅಂತೇಳಿ ದುಡ್ಡೆಲ್ಲ ಹುಡುಕ್ತಾ ಇದ್ದರೆ ಬ್ಯಾಗಲ್ಲಿ ಪರ್ಸಲ್ಲಿ ಇರಲ್ಲ, ಪರ್ಸೆಲ್ಲೋಯ್ತು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ನೋಡ್ತಾಳೆ. ಆಗ ಅವ್ರ ಅತ್ತೆ ಹೇಳ್ತಾಳೆ, ನೀನು ಎಲ್ಲೂ ಇಟ್ಟಿದ್ದೆ ಸ್ವಲ್ಪ ನೆನ್ಪು ಮಾಡ್ಕೊ ಅಂದಾಗ ಪೂಜಂಗೆ ಫೋನ್ ಮಾಡಿ ಭಾಗ್ಯ ಕೇಳಿದಾಗ, ಹೌದಾ ಅಕ್ಕ, ಎಲ್ಲಿದೆ, ಎಲ್ಲಿ ನೋಡಿಕೊಂಡೆ, ದುಡ್ಡು ಇಲ್ವಾ ಅಂತ ಕೇಳಿದಾಗ ಸರಿ ಅಂತೇಳಿ ಹೇಳ್ತಾಳೆ. ಮನೇಲೇ ವಿಚಾರಿಸ್ತೀನಿ ಅಂತ ಹೇಳ್ತಾಳೆ. ಒಂದು ಸರಿ ಮನೇಲಿ ಮಾತಾಡ್ತೀನಿ, ಯಾರಿಗಾದ್ರೂ ಕೇಳ್ತೀನಿ ಸಿಕ್ಕಿದೆಯಾ ಅಂತೇಳಿ ಅಂತ ಹೇಳ್ತಾಳೆ. ಆಗ ಬಂದು ಮಾವ ಅಕ್ಕಂದು ದುಡ್ಡು ಹಿಂಗೆ ಹೋಗಿದೆ, ಎಲ್ಲೋ ಮಿಸ್ ಆಗಿದೆ ಅಂತ ಹೇಳ್ತಾ ಇದ್ದಾಳೆ, ಇಲ್ಲೇ ಎಲ್ಲಾದರೂ ಬೀಳ್ಸಿರ್ಬೇಕು ಅಂತೇಳಿ. ಇಲ್ಲಮ್ಮ ಪೂಜಾ, ಇಲ್ಲಿ ನಮ್ಮನೇಲಿ ಕೊಟ್ಟ ಅಭ್ಯಾಸನೇ ಹೊರತು ಯಾರೂ ತಗೊಂಡ ಅಭ್ಯಾಸ ಯಾರಿಗೂ ಇಲ್ಲ ಅಂತ ಹೇಳ್ತಾಳೆ. ಹೌದು ಹೌದು ಮಾವ, ಆದರೆ ಏನು ಅಂತ ಗೊತ್ತಾಗ್ತಿಲ್ಲ, ಅಕ್ಕ ಕೇಳಿದ್ಲು ಅಷ್ಟೇ ಅಂತ ಹೇಳಿದಾಗ ಆಗ ಮನೆಯವರೆಲ್ಲ ಹೇಳ್ತಾರೆ, ಹಾಂ ಕನ್ನಿಕಾ ನಾವೇನಾದ್ರು ದುಡ್ಡು ತೊಗೊಂಡಿದ್ದೀವಿ ಅಂತ ಅಂದ್ಕೊಂಡಿದ್ಯಾ ನೀನು ಅಂತೇಳಿ ಕನ್ನಿಕಾ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಆದಿಯವರು ಕೂಡ ಒಂದ್ಸರಿ ಮಿಸ್ ಕೇಳೋದಕ್ಕೆ ಏನು, ಒಂದ್ಸರಿ ನಾವು ಮನೇಲಿ ಚೆಕ್ ಮಾಡೋಣ ಆಯಿತಾ, ಎಲ್ಲ ನೋಡೋಣ ಬಾ ಪೂಜಾ ಅಂತೇಳಿ ಕರ್ಕೊಂಡು ಹೋಗ್ತಾಳೆ. ಆಗ ಪೂಜಾ ಸರಿ ಭಾವ ಆಯಿತು ಅಂತೇಳಿ ಬರ್ತಾರೆ. ಅದಾದಮೇಲೆ ಕಿಶನ್ನು ಮತ್ತು ಅವ್ರ ತಂದೆ ಜಿಮ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಸರಿ ಆಯಿತು ನೋಡೋಣ ಬಾ ಪೂಜಾ, ನೀನು ಅದು ಎಲ್ಲೆಲ್ಲಿದ್ದರು ಇವತ್ತು ಬೆಳಗ್ಗೆಯಿಂದ ನಿಮ್ಮ ಅಕ್ಕ ನೀವು ನಿಮ್ಮ ಭಾಗ್ಯ ಅವರು ಅಂತ ಕೇಳ್ತಾರೆ. ಆ ಕೇಳಿದಾಗ ಪೂಜಾ, ನಾವು ಇಲ್ಲಿ ಬಿಟ್ಟರೆ ಮತ್ತೆ ಇನ್ನೆಲ್ಲೂ ಹೋಗಿಲ್ಲ ಬಾವ ಅಕ್ಕನೂ ಅಂತ ಹೇಳ್ತಾಳೆ. ಆಗ ಅಡುಗೆ ಮನೆಗೆ ಹೋಗಿ ನೀನು ನಿಮ್ಮಕ್ಕ ಬಂದ ತಕ್ಷಣ ಏನು ಮಾಡಿದ್ರಿ ಅಂತ ನನಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡು ಅಂತೇಳಿ ಪೂಜಂಗೆ ಹೇಳ್ತಾರೆ. ಅಕ್ಕ ಅಲ್ಲಿಂದ ಬಂದಳು, ನಾನು ಅಕ್ಕ ಇಬ್ಬರು ಬಂದಾದಮೇಲೆ ಅಲ್ಲಿಂದ ಬಂದಮೇಲೆ ಮನೆಯವ್ರಿಗೆ ಮಾತಾಡಿಸ್ಬಿಟ್ಟು ಆಮೇಲೆ ಬಂದು ಅಡುಗೆ ಮನೆಗೆ ಮಾತಾಡ್ತಾ ಕೂತ್ಕೊಂಡ್ವಿ, ನಿಂತ್ಕೊಂಡು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಿದ್ವಿ ಬಾವ ಅಂತ ಹೇಳ್ತಾಳೆ. ಹೌದಾ, ಸರಿ, ಹಾಗಾದರೆ ಅಕ್ಕ ಅಲ್ಲಿಂದ ಬಂದರು ಅಲ್ವಾ, ನಾನು ಅದೇ ಥರ ಮಾಡಿ ನೋಡ್ತೀನಿ ಅಂಥೇಳಿ ನೋಡಿದ್ಮೇಲೆ ಆಮೇಲೆ ಅಡುಗೆ ಮನೇಲಿ ಅಲ್ಲಿ ಬ್ಯಾಗ್ ಇಡ್ತಾರೆ ಅಲ್ವಾ, ಆ ಬ್ಯಾಗ್ ಇಟ್ಟಾದಮೇಲೆ ಮೇಲ್ಗಡೆ ಎಲ್ಲಾದರೂ ಇರ್ಬೋದಾ ಅಂತ ಮೇಲ್ಗಡೆ ಚೆಕ್ ಮಾಡ್ತಾಳೆ. ಆಗ ಪೂಜಾ, ಇಲ್ಲ ಮಾವ ಅಲ್ಲೆಲ್ಲೂ ಇಲ್ಲ ಅಂತ, ಅಲ್ಲಿ ಹೆಂಗಿರುತ್ತೆ ಅಂತೇಳಿ ಹೇಳ್ತಾರೆ. ಅದಾದಮೇಲೆ ಈ ಕಡೆ ಭಾಗ್ಯ ಮತ್ತು ಅವ್ರ ಅತ್ತೆ ಕುಸುಮ ಇಬ್ಬರು ಪೂಜಾ ಎಲ್ಲಿದೆ ಅಂತೇಳಿ ಭಾಗ್ಯ ಒಂದ್ಸರಿ ನೆನ್ಪು ಮಾಡ್ಕೊ, ಎಲ್ಲೂ ಹೋಗಲ್ಲ, ನೀನು ಯೋಚನೆ ಮಾಡಬೇಡ, ಇಷ್ಟೊಂದು ಏನೇ ಕಷ್ಟ ಬಂದರೂ ನೀನೆಲ್ಲ ಎದುರಿಸಿದ್ಯಾ, ದೇವರು ನಮ್ಮನ್ನು ಕೈ ಬಿಡಲ್ಲ ಬಾ ಅಂಥೇಳಿ ದೇವ್ರನ್ನ ಕರ್ಕೊಂಡೋಗಿ ದೇವ್ರನ್ನ ಬೇಡ್ಕೊ, ನಾನು ದೇವ್ರ ಹತ್ರನೇ ನಾನು ಕೇಳ್ಕೊಂಡಿರೋದು, ಆ ತಾಯಿ ನೀನು ಕೇಳಿಕೊಂಡ್ರೆ ಯಾವತ್ತೂ ಕೈ ಬಿಡಲ್ಲ, ನನಗೂ ನಿನಗೂ ಇಬ್ರಿಗೂ. ನೀನು ದೇವ್ರಿಗೆ ಬೇಡ್ಕೊ, ದುಡ್ಡು ಸಿಕ್ಕೇ ಸಿಗುತ್ತೆ, ಎಲ್ಲೂ ಹೋಗಲ್ಲ ಭಾಗ್ಯ, ಅದು ನಿನಗೆಲ್ಲ ಕಷ್ಟನೂ ನಿನಗೆ ಸರಿ ಮಾಡ್ತಾನೆ ಅಂತೇಳಿ ಹೇಳ್ತಾರೆ. ಅದಾದಮೇಲೆ ಬೆಳಗ್ಗೆ ಭಾಗ್ಯ ಅವ್ರ ಮಕ್ಕಳಿಗೆ ಗುಂಡಣ್ಣ ಮತ್ತು ತನ್ವಿಗೆ ಇಬ್ರಿಗೂ ಬಾಕ್ಸ್ ಎಲ್ಲ ರೆಡಿ ಮಾಡ್ತಾ ಇರ್ತಾಳೆ. ಆಗ ತನ್ವಿ ಮತ್ತು ಗುಂಡಣ್ಣ ಇಬ್ಬರು ರೆಡಿ ಆದಮೇಲೆ ಶೂ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದೀವಿ ಅಮ್ಮ, ರೆಡಿ ಆಯಿತಾ ತಿಂಡಿ ಅಂತೇಳಿ ಹೇಳಿದಾಗ ಬಾಕ್ಸ್ ತೊಗೊಂಡು ಬಂದೆ ಕಂದ ಅಂತೇಳಿ ಹೇಳ್ತಾಳೆ. ಅದಾದಮೇಲೆ ತನ್ವಿ, ಅಮ್ಮ ನೀನು ನನಗೆ ಕೇಳ್ದೇ ನೀನು ಹಂಗೆ ಮಾತಾಡ್ಸಿದ ತಕ್ಷಣ ಬಂದು ತಂದು ಕೊಟ್ಬಿಡ್ತೀಯಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಭಾಗ್ಯ ಅಮ್ಮ ಬಂದು ಮಾತಾಡಿಸಿ ಏನಾದರೂ ಸಹಾಯ ಮಾಡಬೇಕಾ, ಇಲ್ಲ ಅಮ್ಮ ಬೇಡ, ಕಾಫಿ ಕೊಡಲಾ ಅಂತ ಕೇಳ್ತಾಳೆ. ಭಾಗ್ಯ ಅವ್ರ ಮಕ್ಳಿಗೆ ಇಬ್ರಿಗೂ ಬಾಕ್ಸ್ ಕೊಟ್ಟು ಆಯಿತು ಹೋಗಿ ಬನ್ನಿ, ಚೆನ್ನಾಗಿ ಓದಿ ಅಂತ ಹೇಳ್ತಾಳೆ. ಅದಾದಮೇಲೆ ಬಂದು ಯೋಚನೆ ಮಾಡ್ತಾ ಇರ್ತಾಳೆ ಭಾಗ್ಯ, ಎಲ್ಲಿ ಹೋಯ್ತು, ಏನು ಮಾಡೋದು ದುಡ್ಡಿಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅವರು ಅತ್ತೆ ಕುಸುಮ ಮತ್ತು ಅವ್ರ ತಾಯಿ ಇಬ್ಬರು ಬಂದು ಮಾತಾಡಿಸಿ, ಒಂದ್ಸರಿ ನೆನ್ಪು ಮಾಡ್ಕೋ ಭಾಗ್ಯ, ನೀನು ಎಲ್ಲಿ ಹೋಗಿದ್ದೆ ನೆನ್ನೆ, ಅದು ಬೇರೆ ನೀನು ದುಡ್ಡು ತೊಗೊಂಡು ಎಲ್ಲಿ ಮಿಸ್ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿದ್ಯಾ, ಏನು ಮಾಡೋದು ಅಂತ ಗೊತ್ತಾ ಇಲ್ಲ ಅಮ್ಮ, ನಾನು ಪೂಜಾ ಮನೆಗೆ ಬಿಟ್ಟರೆ ಎಲ್ಲೂ ಹೋಗೇ ಇಲ್ಲ, ನಾನು ನನ್ನ ಮನೆಗೆ ಡೈರೆಕ್ಟಾಗಿ ಬಂದಿರೋದು ಅಷ್ಟೇ ಅಂತೇಳಿ ಮಾತಾಡ್ತಾ ಮೂರು ಜನ ಇದ್ದಾಗ ಆಗ ಆದಿ ಬಂದು ಎಕ್ಸ್ಕ್ಯೂಸ್ ಮೀ ಅಂತೇಳಿ ಹೇಳಿ ಮನೆಯಿಂದ, ಹಾಂ ಹೌದು, ಹಾಂ ಆದಿಯವರೇ ಬನ್ನಿ ಅಂತೇಳಿ ಹೇಳಿ ಮನೆಯವ್ರಿಗೆಲ್ಲ ಖುಷಿಯಾಗಿ ಕೂತ್ಕೊಳ್ರಿ ಅಂತ ಹೇಳ್ತಾರೆ. ನಾನು ಏನಾದರೂ ಕುಡಿಯೋಕ್ಕೆ ತರ್ತೀನಿ ಅಂತೇಳಿ ಭಾಗ್ಯ ಅಮ್ಮ ಹೋಗ್ತಾರೆ. ಅಕ್ಕ ಏನು ಬೇಡ, ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ ಅಂತ. ಆ ಭಾಗ್ಯ, ನಾನು ಭಾಗ್ಯವ್ರಿಗೇನೋ ಕೊಡೋದಿದೆ ಅಂತ ಹೇಳ್ತಾರೆ ಆದಿ. ಹೌದು ಅಂತ, ಹೌದಾ ಏನದು ಅಂತ ಕೇಳಿದಾಗ ದುಡ್ಡು ಕೊಡ್ತಾರೆ. ದುಡ್ಡು ಕೊಟ್ಟಾದಮೇಲೆ ಮನೇಲೇ ಇತ್ತು ಅಂತ ಹೇಳಿ ಆದಿ ಕೊಡ್ತಾರೆ. ಅದಿ ಸರಿ ನಾನು ಟೈಮ್ ಆಯಿತು, ನಾನು ಹೋಗಬೇಕು ಅಂತ ಹೇಳ್ತಾರೆ. ಹಾಗೆ ಭಾಗ್ಯ ಮತ್ತು ಕುಸುಮ ಇಬ್ಬರು, ಕುಸುಮ ಕುಸುಮ ಮಾತಾಡ್ಕೋತಾರೆ, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಬಾ, ದುಡ್ಡು ಸಿಕ್ತಲ್ಲ, ನಾವು ಹೋಗಬೇಕು, ಹರಕೆ ಇದೆ ಅಂತೇಳಿ ಹೇಳಿ ಕುಸುಮ ಹೇಳ್ತಾರೆ. ಆಗ ಭಾಗ್ಯ ಹೊರಡೋಣಮ್ಮ ಅಂತ, ಹೌದಾ ಬನ್ನಿ ನಾನು ಹಾಗೆ ಡ್ರಾಪ್ ಮಾಡ್ತೀನಿ ಹೋಗುವಾಗ ಅಂತೇಳಿ ಆದಿ ಹೇಳ್ತಾರೆ. ಸರಿ ಹಾಗಾದರೆ ಬನ್ನಿ ಅಂತ, ಇರಲಿ ಪರವಾಗಿಲ್ಲ ಅಂತೇಳಿ ಭಾಗ್ಯ ಹೇಳ್ತಾರೆ. ಇಲ್ಲ ನಾವು ಹೋಗ್ತೀವಿ ಅಂದಾಗ ಏನೂ ಆಗಲ್ಲ ಬನ್ನಿ, ನಾನು ಅದೇ ಕಡೆನೇ ಹೋಗ್ತೀನಲ್ವ, ಇಬ್ರಿಗೂ ಡ್ರಾಪ್ ಮಾಡಿ ಹೋಗ್ತೀನಿ ಅಂತ ಆದಿ ಹೇಳ್ತಾರೆ. ಆಗ ಸರಿ ಆಯಿತು, ನೀವು ದೇವಸ್ಥಾನದ ಒಳಗಡೆ ಬರಬೇಕು ಅಂತ ಕುಸುಮ ಹೇಳ್ತಾರೆ. ಈ ಕಡೆ ಕಿಶನ್ ಮತ್ತು ಪೂಜಾ ಇಬ್ಬರು ಮಲಗಿರ್ತಾರೆ. ಆಗ ಕಿಶನ್ ಮತ್ತು ಪೂಜಾ ಇಬ್ಬರು ಮಲ್ಕೊಂಡಿದ್ದಾಗ ಪೂಜಾ ಎದ್ದ ತಕ್ಷಣ ನೋಡ್ಬಿಡ್ತಾಳೆ. ಕಿಶನ್ ಮುಖ ನೋಡಿ ಏನೋ ಹೆದರಿಕೆ ಆಯಿತು ಅಂತೇಳಿ ಕಿರ್ಚ್ತಾಳೆ. ಎದ್ದು ಆಗ ಕಿಶನ್ ಏನಾಯಿತು ಅಂತ, ಇಲ್ಲ ಏನೋ ಒಂಥರ ಆಯಿತು, ಅದಕ್ಕೆ ನಾನು ಆ ಥರ ಕಿರ್ಚಾಡಿದೆ ಅಷ್ಟೇ ಅಂತ ಹೇಳ್ತಾಳೆ. ಹೌದಾ ಸರಿ ಆಯಿತು ಮಲ್ಕೋ ಅಂತ, ನನಗೆ ಸುಸ್ತಾಗಿದೆ ಅಂದ ತಕ್ಷಣ ಕಿಶನು ಆಯಿತು ಮಲ್ಕೋ ಅಂತ ಹೇಳ್ತಾನೆ. ಆಗ ಕಿಶನ್ ಬಂದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆದಮೇಲೆ, ಯಾಕೆ ಪೂಜಾ ಬರೀ ಸುಸ್ತು ಅಷ್ಟೇನಾ ಅಂತನ. ಹಾಂ ಹೌದು, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೋತೀಯಾ, ಸರಿ ಮಲ್ಕೋ, ನಾನು ಹಾಗಾದ್ರೆ ಜಿಮ್ಮಿಗೆ ಹೋಗ್ತೀನಿ ಅಂತೇಳಿ ಕಿಶನ್ ಹೋಗ್ತಾನೆ. ಈ ಕಡೆ ಪೂಜಾ ಫೋನ್ ತಗೊಂಡು ಫೋನ್ ಮಾಡ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆ ಆಗಿತ್ತು.